ಎಲ್ಲರೂ ಹೆಂಗದಿರಿ? ನಾನಂತೂ ಆರಾಮದೀನಿ, ನೀವು ಕೂಡ ಆರಾಮದಿರಿ ಅಂತ ಅನ್ಕೊಳಕತ್ತೀನಿ ನೋಡ್ರಿ. ನೋಡ್ರಿ, ಇವತ್ತು ನಾವು ಹತ್ತಿಗೆ ಎಣ್ಣೆ ಹೊಡ್ಯಾಕ ಬಂದು ಎಣ್ಣೆ ಹೊಡ್ಯಾಕತ್ತೇವೆ ನೋಡ್ರಿ ಫ್ರೆಂಡ್ಸ. ನೋಡ್ರಿ, ಅಲ್ಲಿ ನಮ್ಮಣ್ಣ ಹತ್ತಿಗೆ ಎಣ್ಣೆ ಹೊಡ್ಯಾಕತ್ತೆ ನೋಡ್ರಿ ಫ್ರೆಂಡ್ಸ. ಈಗ ಹತ್ತಿಗೆ ಎಣ್ಣೆ ಹೊಡ್ಯಾಕ ಬಂದೇವೆ ನೋಡ್ರಿ. ನೋಡ್ರಿ ಫ್ರೆಂಡ್ಸ, ಹತ್ತಿಗೆ ಏನೂ ರೋಗ ಇಲ್ರಿ. ಈಗ ಹತ್ತಿಗೆ ರೋಗ ಬೀಳ್ತದ ಅಂತೇಳಿ ಈಗ ಎಣ್ಣೆ ಹೊಡ್ಯಾಕತ್ತೇವೆ ನೋಡ್ರಿ ಫ್ರೆಂಡ್ಸ.
ಈಗ ನೀರು ಎಲ್ಲಿಗೆ ಆಕ್ಕವು ಅಲ್ಲಿಗೆ ಕೊಡ ಕೊಡದಲ್ಲಿ ನೀರು ತಂದು ಹಾಕ್ಬೇಕು ನೋಡ್ರಿ ಫ್ರೆಂಡ್ಸ್. ನಾನು ಈಗ ದಂಡಿಗೆ ಬರಂಗಿಲ್ಲ ರೀ ಫ್ರೆಂಡ್ಸ್, ದಂಡಿಗೆ ಅಂಕರು ನಿಂದ್ರುದೇ ಇಲ್ಲ.
ಹಾಯ್ ಫ್ರೆಂಡ್ಸ್, ನೋಡ್ರಿ ಈಗ ನಾವು ಹತ್ತಿಗೆ ಎಣ್ಣೆ ಹೊಡ್ಯಾಕ ಬಂದೀವಿ. ಒಟ್ಟ ತೆಳಗಿಡ ಅಂತ ಇಲ್ಲ ನೋಡ್ರಿ. ಈಗ ಆ ನಿತ್ತಲ್ಲಿ ಎಲ್ಲಿ ಎಣ್ಣೆ ಹಾಕದ ಅಲ್ಲಿಗೆ ಒಯ್ದು ಕೊಡ ಒಯ್ದು ಹಾಕ್ಬೇಕು ನೋಡ್ರಿ ಫ್ರೆಂಡ್ಸ ಎಣ್ಣೆ. ಈಗ ಬ್ಯಾರಲ್ನಾಗೆ ಕಲಸಿದ, ಡ್ರಮ್ನಾಗೆ ಕಲಸ್ಯದ ಎಣ್ಣೆ. ಈಗ ನೋಡ್ರಿ ಫ್ರೆಂಡ್ಸ, ಈಗ ಎಣ್ಣೆ ಹೊಡ್ಕೋತ
ನೋಡ್ರಿ ಫ್ರೆಂಡ್ಸ್, ಈಗ ನಾವು ಒಂದು ಡ್ರಮ್ ಫುಲ್ಲ ಎಣ್ಣೆ ಕಲ್ಸೇವ್ ನೋಡ್ರಿ. ಇದು ಯಾವ್ದಪ್ಪ ಎಣ್ಣೆ ಅಂದ್ರೆ ಇದು ರೈಪರ್ ಅತ್ರಿ ನೋಡ್ರಿ. ಎಲ್ಲ ಫುಲ್ ಒಂದು ಬ್ಯಾರಲ್ ಫುಲ್ ಕಲಸಿ ಇಟ್ಟೇವ್ ನೋಡ್ರಿ. ಈಗ ಹತ್ತಿ ಹೊಡಿಬೇಕಂತೇಳಿ ಮಾಡ್ಯಾವ ನೋಡ್ರಿ ಫ್ರೆಂಡ್ಸ. ನೋಡ್ರಿ, ಈಗ ಅಡ್ಗೆ ಹಾಕೋ ಅರಿಶಿನ ಪುಡಿನೂ ಹಾಕ್ಯಾವ ನೋಡ್ರಿ. ಈಗ ಡ್ರಮ್ನ್ಯಾಗ ಕಲಸೇವಿ. ಇದೊಂದು ಪಾಕೆಟ್ ಐತ್ರಿ. ಇದು ಯಾವ್ದಪ್ಪ ಅಂದ್ರೆ ಇದು ಟಾನಿಕ್ ನೋಡ್ರಿ ಪುಡಿ, ಇದೊಂದು ಹಾಕಿವ್ರಿ. ಮೇಘನ ಇದು ಮಗ್ನೇಸಿಯಂ ಸಲ್ಫ್ಯೂಟ್ ಅಂತ ಹೇಳಿ ಇದೊಂದು ಪೌಡ್ರ್ ಕೊಟ್ಟಾರ ನೋಡ್ರಿ, ಇದನ್ನು ಹಾಕೀವಿ. ಮತ್ತು ಇದು ಯಾವ್ದಪ್ಪ ಅಂದ್ರೆ ರೈಪರ್ ಅಂತ ಇದೊಂದು ಕೊಟ್ಟಾರಿ ಫ್ರೆಂಡ್ಸ. ಇದೊಂದು ಒಂದು ಡ್ರಮ್ ಫುಲ್ ಕಲಸ್ಯಾವ ನೋಡ್ರಿ. ಈಗ ಕಲಸಿ ಎಲ್ಲ ಫುಲ್ಲ ಈಗ ಸ್ವಲ್ಪ ಅರ್ಧ ಆಗೈತ್ರಿ. ಈಗ ನೀರು ಒಯ್ದು ಒಯ್ದು ಹಾಕಿ ಬಂದೀನಿ ನೋಡ್ರಿ ಫ್ರೆಂಡ್ಸ್ ನಾನು. ನೋಡ್ರಿ, ಈಗ ಹತ್ತಿಗೆ ಹಿಂಗೆ ಎಣ್ಣೆ ಹೊಡ್ಯಾಕ ಮ್ಯಾಗ ಹಾಗೆ ಒಟ್ಟ ಮಳಿನೇ ಬಿಡೋಲಾಗೈತಿ ನೋಡ್ರಿ ಫ್ರೆಂಡ್ಸ. ಈಗ ಮಾಡಂಕರ್ ಭಯಂಕರ ಮಾಡಾಗೈತಿ. ಯಾಕಪ್ಪ ಅಂದ್ರೆ ಈಗ ಹಾಗೆ ಬಿಟ್ರೆ ರೋಗ ಅಂಕರ ಐತ್ರಿ ಫ್ರೆಂಡ್ಸ. ಈಗ ಅದಕ್ಕೆ ರೋಗ ಬರಬಾರ್ದು ಅಂತೇಳಿ ಈಗ ನಾವು ಈಗ ಹತ್ತಿ ನೋಡ್ರಿ ಫ್ರೆಂಡ್ಸ, ಇದು ಕಾಯಿ ಅದು ಇನ್ನೂ ಏನೂ ಹಿಡ್ದಿಲ್ರಿ. ಎಲ್ಲರ ಒಂದೊಂದು ಹೂ ಬಿಟ್ಟೈತಿ. ಅದಕ್ಕೆ ಈಗ ಯಾಕೆ ಹೂ ಹೊಡ್ಯಾಕತ್ತೇವಪ್ಪ ಅಂದ್ರೆ ಔಷಧ ಹೂವು ಮತ್ತು ಕಾಪ ಎಲ್ಲ ಹಿಡಿಬೇಕಂತೇಳಿ ಅದಕ್ಕೆ ನಾವೀಗ ಈ ಔಷಧ ಹೊಡ್ಯಾಕತ್ತೇವೆ ನೋಡ್ರಿ ಫ್ರೆಂಡ್ಸ. ಹಾಗೆ ಕ್ಯೂ ಹಾಗೆ ರೋಗನೂ ಐತ್ರಿ ಫ್ರೆಂಡ್ಸ, ಕೀಡಿನೂ ಅದಾವ್ರಿ. ಅದಕ್ಕೆ ಅಂಥೇಳಿ ನಾವು ಈಗ ಎಣ್ಣೆ ಹೊಡ್ಯಾಕತ್ತೇವೆ ನೋಡ್ರಿ. ಅಂದರೂ ಹತ್ ರೋಗ ಐತಿ ನೋಡ್ರಿ ಫ್ರೆಂಡ್ಸ. ಅದಕ್ಕೆ ಈಗ ಒತ್ತಡದಿಂದ ಈಗ ಎಣ್ಣೆ ಹೊಡ್ಯಾಕತ್ತೇವೆ ನೋಡ್ರಿ. ಹೂವು ಕಾಪ ಇನ್ನೂ ಭಾಳ ಹಿಡ್ದಿಲ್ಲ ನೋಡ್ರಿ ಫ್ರೆಂಡ್ಸ. ಎಲ್ಲರ ಒಂದೊಂದು ಹಿಡ್ದದ, ಎಲ್ಲರ ಒಂದೊಂದು ಹೂ ತೆರೆದದ ನೋಡ್ರಿ. ಈಗ ಈ ಔಷಧ ಚಲೋ ಬರ್ತದ ಅಂತ ಹೇಳಿ ಕೊಟ್ಟಾರ ನೋಡ್ರಿ ಫ್ರೆಂಡ್ಸ. ಇದು ನಾವು ಹತ್ತಿ ಯಾವ ಬೀಜ ಹಾಕ್ಯವಪ್ಪ ಅಂದ್ರೆ ಇವು ಸಂಕೇತ ಅಂತ ಹೇಳಿ ಹಾಕ್ಯಾವ ನೋಡ್ರಿ ಫ್ರೆಂಡ್ಸ. ಇದು ಚಲೋ ಬರ್ತೈತಿ ಅಂತೇಳಿ ಹಾಕ್ಯಾವ್ರಿ ಫ್ರೆಂಡ್ಸ. ಹೋದ ವರ್ಷನೂ ಹಾಕಿದೀವಿ, ಹೋದ ವರ್ಷ ಬೇರೆ ಇದ್ದು. ಇದಕ್ಕೆ ಎಷ್ಟಪ್ಪ ಅಂದ್ರೆ ಒಂದು ಬ್ಯಾರಲ್ ಹೋಗೈತಿ ನೋಡ್ರಿ ಎಣ್ಣೆ.
ಫ್ರೆಂಡ್ಸ್, ಈಗ ಎಣ್ಣೆ ಹೊಡಿದಾಯ್ತು ನೋಡ್ರಿ. ನೋಡ್ರಿ, ಈಗ ಎಣ್ಣೆ ಹೊಡಿದು.